ಸಂಬಂಧಗಳು ಹುಟ್ಟುವುದು ರಕ್ತದಿಂದ, ಆದರೆ ನಮ್ಮೋರು ಅನ್ನೋ ಭಾವನೆಗಳು ಹುಟ್ಟುವುದು ಮನಸ್ಸಿನಿಂದ ಮಾತ್ರ. ಆದರೆ ನೋಡುವ ದೃಷ್ಟಿ, ಅರ್ಥ ಮಾಡಿಕೊಳ್ಳುವ ಮನಸ್ಸು, ಮಾತನಾಡುವ ನಾಲಿಗೆ ಸರಿಯಿಲ್ಲದಿದ್ದರೆ ಯಾವ ಸಂಬಂಧಗಳಿಗೂ ಅರ್ಥನೇ ಇರುವುದಿಲ್ಲ. ಜೀವನದಲ್ಲಿ ಗೆದ್ರೆ ನೀವು ಯಾರು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಅಕಸ್ಮಾತ್ ಜೀವನದಲ್ಲಿ ನೀವು ಸೋತ್ರೆ ನಿಮ್ಮವರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಯಾವುದು ಸುಲಭವಾಗಿ ಸಿಗುತ್ತದೆಯೋ ಅದುವೇ ಮೋಸ, ಯಾವುದು ಕಷ್ಟದಿಂದ ಸಿಗುತ್ತದೆಯೋ ಅದುವೇ ಮರ್ಯಾದೆ, ಯಾವುದು ಹೃದಯದಿಂದ ಸಿಗುತ್ತದೆಯೋ ಅದುವೇ ಪ್ರೀತಿ, ಯಾವುದು ಅದೃಷ್ಟದಿಂದ ಸಿಗುತ್ತದೆಯೋ ಅದುವೇ ಸ್ನೇಹ. ಮೋಸ ಮಾಡಿದವರಿಗೆ ನಿಮ್ಮ ಬೆಲೆ ತಿಳಿಯಬೇಕು ಅಂದರೆ ನೀವು ಈ ಎರಡು ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಒಂದು, ಅವರ ಮುಂದೆ ನೀವು ಸದಾ ನಗುನಗುತ್ತಾ ಇರಿ. ಎರಡು, ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ, ನೀವು ತುಂಬ ಅಶಕ್ತರು ಅಂತ ಅವರು ತಿಳ್ಕೊಂಡಿರೋದನ್ನು ಮೊದಲು ನೀವು ಸುಳ್ಳು ಮಾಡಿ ತೋರಿಸಿ. ಎಲ್ಲಿಯವರೆಗೂ ಒಂದು ಹಡಗು ಸಮುದ್ರದ ನೀರನ್ನು ತನ್ನೊಳಗೆ ನುಗ್ಗಲು ಬಿಡುವುದಿಲ್ಲವೋ ಅಲ್ಲಿಯವರೆಗೂ ಆ ಸಮುದ್ರದ ನೀರು ಆ ಹಡಗನ್ನು ಮುಳುಗಿಸಲು ಸಾಧ್ಯವಿಲ್ಲ. ಅದೇ ರೀತಿ ಸುಳ್ಳನ್ನು ಹೇಳುವವರು, ಚಾಡಿಕೋರರು, ಮೋಸಗಾರರು, ನಂಬಿಕೆ ದ್ರೋಹಿಗಳು, ಸ್ವಾರ್ಥಿಗಳು ಹಾಗೂ ಸಮಯ ಸಾಧಕರನ್ನು ನಿಮ್ಮ ಹತ್ತಿರಕ್ಕೂ ಸುಳಿಯಲು ಬಿಡದಿದ್ದರೆ ನಿಮಗೆ ನಿಮ್ಮನ್ನು ಮುಳುಗಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅರ್ಥ ಮಾಡಿಕೊಳ್ಳದೇ ಇರುವ ಮನಸ್ಸನ್ನು ಬೆನ್ನತ್ತಿ ಅರ್ಥ ಮಾಡಿಸುವ ಪ್ರಯತ್ನವನ್ನು ಮಾಡಬೇಡಿ. ನೀವು ಹುಟ್ಟಿರುವುದು ಇನ್ನೊಬ್ಬರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ನಿಮಗಾಗಿ ಬದುಕಿ. ಕೆಲವೊಮ್ಮೆ ಮನಸ್ಸಿಗೆ ಅತಿಯಾಗಿ ನೋವಾಗುವುದು ನಮ್ಮ ಶತ್ರುಗಳಿಂದ ಅಲ್ಲ, ನಾವು ಅತಿಯಾಗಿ ನಂಬಿ ಮೋಸ ಹೋದವರಿಂದ. ಇಲ್ಲಿ ಕೆಲವರು ನಂಬಿಕೆ ಮತ್ತು ಪ್ರಾಮಾಣಿಕತೆಯನ್ನು ಕೇವಲ ಅವರ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಾರೆ. ಪ್ರೀತಿ ಮತ್ತು ನಂಬಿಕೆಯನ್ನು ಸ್ವಾರ್ಥಕ್ಕೆ ಬಳಸದೆ ಪ್ರಾಮಾಣಿಕತೆಯಿಂದ ಉಳಿಸಿಕೊಳ್ಳಬೇಕು, ಅದೇ ಒಳ್ಳೆಯದು. ನಿನ್ನ ಕಣ್ಣೀರನ್ನು ಒರೆಸಿಕೊಂಡು ನಿನ್ನ ಕನಸುಗಳಿಗಾಗಿ ನೀನೇ ಬದುಕು ಹಾಗೂ ಜೀವನದಲ್ಲಿ ಒಂದು ನಂಬಿಕೆ ಇರಲಿ. ನಾನು ಏನೇ ಮಾಡಿದರೂ ನನ್ನ ಹಿಂದೆ ಭಗವಂತನಿದ್ದು ನನ್ನನ್ನು ಕಾಪಾಡುತ್ತಾನೆ ಎಂದು. ಒಳ್ಳೆಯ ವ್ಯಕ್ತಿಗಳನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಮನಸ್ಸಿರಬೇಕು, ಬುದ್ಧಿವಂತಿಕೆಯಲ್ಲ.
ಏಕೆಂದರೆ ಬುದ್ಧಿ ಯಾವತ್ತೂ ತರ್ಕಭಾವದಿಂದ ನೋಡುತ್ತದೆ, ಆದರೆ ಹೃದಯ ಯಾವತ್ತೂ ಪ್ರೇಮ ಭಾವದಿಂದ ನೋಡುತ್ತದೆ. ನೋವಿನಿಂದ ತುಂಬಿದ ನಿನ್ನ ಕಣ್ಣೀರನ್ನು ನೀನೇ ಒರೆಸಿಕೊಳ್ಳಬೇಕು. ಏಕೆಂದರೆ ಯಾರು ಇಲ್ಲಿ ನೋವನ್ನು ಅರ್ಥ ಮಾಡಿಕೊಂಡು ನಿನ್ನ ಕಣ್ಣೀರನ್ನು ಒರೆಸುವಷ್ಟು ಒಳ್ಳೆಯವರು ಯಾರೂ ಇಲ್ಲ. ಆದರೆ ನಮ್ಮ ಕಣ್ಣೀರನ್ನು ಯಾರು ನೋಡಲಿ ಬಿಡಲಿ, ಮೇಲಿರುವ ಭಗವಂತ ಮಾತ್ರ ನಮ್ಮ ನೋವಿನ ಕಣ್ಣೀರಿನ ಕೂಗನ್ನು ಒಂದು ದಿನ ಕೇಳಿಸಿಕೊಳ್ಳುತ್ತಾನೆ. ನೊಂದ ಜೀವದ ಕಣ್ಣೀರಿಗೆ ದೇವರು ಬಹಳ ಬೇಗ ಒಲಿಯುತ್ತಾನೆ. ಆದರೆ ಅವನನ್ನು ಒಲಿಸಿಕೊಳ್ಳುವ ರೀತಿ ಯಾವುದೆಂದರೆ ನಾವು ಅವನಲ್ಲಿ ಇಟ್ಟಿರುವ ನಂಬಿಕೆ ಮತ್ತು ಪ್ರಾಮಾಣಿಕತೆ. ನಿಮ್ಮನ್ನು ನೀವು ಪ್ರೀತಿಸದ ಹೊರತು ಬೇರೆ ಯಾರೂ ನಿಮ್ಮನ್ನು ಪ್ರೀತಿಸಲಾರರು. ಅದಕ್ಕೆ ನಿಮಗೆ ನೀವೇ ಎಂದು ಜೀವನವನ್ನು ಮುಂದೆ ಸಾಗಿಸಿ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಬಂದಾಗಲೇ ಎಲ್ಲರೂ ನಿಮ್ಮನ್ನು ನಂಬುವಂತೆ ನೀವು ಎತ್ತರಕ್ಕೆ ಬೆಳೆಯುತ್ತೀರಾ. ನಿನ್ನ ಮನಸ್ಸಿಗೆ ನೋವುಂಟು ಮಾಡುವವರಿಗೆ ನಿನ್ನ ಬೆಲೆ ತಿಳಿಯಬೇಕಾದರೆ ನೀನು ಅವರನ್ನು ನಿರ್ಲಕ್ಷ್ಯ ಮಾಡುವುದನ್ನು ಕಲಿಯಬೇಕು. ಅದ್ಭುತವಾದ ಬದುಕನ್ನು ಕಟ್ಟಿಕೊಳ್ಳಲು ಒಂದು ಕಡೆ ಕಷ್ಟಗಳು ಇರಬೇಕು, ಇನ್ನೊಂದು ಕಡೆ ನಂಬಿಕೆಗಳು ಇರಬೇಕು. ಕಷ್ಟಗಳು ಜೀವನದ ಪಾಠವನ್ನು ಕಲಿಸಿದರೆ ನಂಬಿಕೆ ಶಕ್ತಿಯನ್ನು ತುಂಬುತ್ತದೆ ಮತ್ತು ಜೀವನದ ಅರ್ಥವನ್ನು ತಿಳಿಸುತ್ತದೆ. ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದನ್ನು ಮೊದಲು ಜೀರ್ಣಿಸಿಕೊಳ್ಳಲು ಕಲಿಯಬೇಕು. ಏಕೆಂದರೆ ಭೋಜನ ಜೀರ್ಣವಾಗದಿದ್ದರೆ ರೋಗ ಹೆಚ್ಚುತ್ತದೆ. ಹಾಗೆಯೇ ಪ್ರಶಂಸೆ ಜೀರ್ಣವಾಗದಿದ್ದರೆ ಅಹಂಕಾರ ಹೆಚ್ಚುತ್ತದೆ. ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಹೆಚ್ಚುತ್ತದೆ. ದುಃಖ ಜೀರ್ಣವಾಗದಿದ್ದರೆ ನಿರಾಸೆ ಹೆಚ್ಚಾಗುತ್ತದೆ. ಮನುಷ್ಯನಿಗೆ ಆರೋಗ್ಯವೇ ಬಹುದೊಡ್ಡ ಉಡುಗೊರೆ, ನೆಮ್ಮದಿಯೇ ಮಹಾ ಸಂಪತ್ತು, ಹಾಗೆ ನಂಬಿಕೆಯೇ ನಿಜವಾದ ಸಂಬಂಧ. ಪಾಪದ ಕೊಡ ತುಂಬಿದ ಮೇಲೆ ಪಾಪಿಗಳು ಶಿಕ್ಷೆ ಅನುಭವಿಸಲೇಬೇಕು. ಅವರ ಪಾಪಕರ್ಮಗಳಿಗೆ ತಕ್ಕಂತೆ ಭಗವಂತ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಆದರೆ ಕೆಲವೊಮ್ಮೆ ಪಾಪಿಗಳು ಮಾಡುವ ಕುತಂತ್ರಗಳಿಗೆ ಏನು ತಪ್ಪು ಮಾಡದ ಒಳ್ಳೆಯವರು ಕೂಡ ಜೀವನದಲ್ಲಿ ಬಹಳ ಕಷ್ಟ ನೋವುಗಳನ್ನು ಅನುಭವಿಸುತ್ತಾರೆ. ಆದರೆ ತಪ್ಪೇ ಮಾಡದೆ ಅನುಭವಿಸುತ್ತಿರುವ ಶಿಕ್ಷೆಗಳು, ನೋವುಗಳು ಎಂದಿಗೂ ಶಾಶ್ವತವಲ್ಲ. ಅದಕ್ಕೆ ಒಂದಲ್ಲ ಒಂದು ದಿನ ಭಗವಂತ ಏನಾದರೂ ದಾರಿಯನ್ನು ತೋರಿಸುತ್ತಾನೆ. ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಕೆಲವು ಪಾಪಿಗಳು ಒಬ್ಬರ ಜೀವನದಲ್ಲಿ ಆಟವಾಡಿ ಅವರು ಜೀವನ ಪರ್ಯಂತ ಕಣ್ಣೀರು ಹಾಕುತ್ತಾ ಕೊರಗಿ ಕೊರಗಿ ಸಾಯುವಂತೆ ಮಾಡುತ್ತಾರೆ. ಆದರೆ ಅವರು ಮರೆತೇ ಬಿಡುತ್ತಾರೆ, ಕರ್ಮ ಯಾರನ್ನು ಸುಮ್ಮನೆ ಬಿಡುವುದಿಲ್ಲವೆಂದು. ಒಬ್ಬ ವ್ಯಕ್ತಿ ದೇವರ ಮುಂದೆ ನಿಂತು ನಿಮ್ಮ ಹೆಸರನ್ನು ನೆನಪಿಸಿಕೊಂಡು ಕಣ್ಣೀರು ಹಾಕುವಷ್ಟು ಯಾರ ಮನಸ್ಸನ್ನು ನೋಯಿಸಬೇಡಿ. ಏಕೆಂದರೆ ನೊಂದ ಮನಸ್ಸಿನಿಂದ ಬಂದ ಆ ಕಣ್ಣೀರು, ನೋವಿನ ಶಾಪ ಎಂದಿಗೂ ನಿಮ್ಮನ್ನು ತಟ್ಟದೆ ಬಿಡುವುದಿಲ್ಲ. ಹಾಗೂ ಆ ಕಣ್ಣೀರು ಯಾವುದೇ ಕಾರಣಕ್ಕೂ ವ್ಯರ್ಥವಾಗುವುದಿಲ್ಲ. ಅತಿಯಾದ ನಿರೀಕ್ಷೆಗಳು ಬೇಡ. ನಿರೀಕ್ಷೆಗಳನ್ನು ಬಿಟ್ಟು ಕೇವಲ ನಿನ್ನ ಕರ್ತವ್ಯಗಳನ್ನು ಮಾಡುತ್ತಾ ಸಾಗು. ಆಗ ಗೆಲುವು ಖಂಡಿತ ಸಿಗುತ್ತದೆ. ನೊಂದವರ ಕಣ್ಣೀರಿನ ಬೆಲೆ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಏಕೆಂದರೆ ನೊಂದವರ ಕಣ್ಣೀರಿನ ಒಂದೊಂದು ಹನಿಗೂ ದೇವರು ಬೆಲೆ ಕೊಟ್ಟೇ ಕೊಡುತ್ತಾನೆ. ನಮ್ಮ ಕಣ್ಣೀರಿಗೆ ಬೆಲೆ ಸಿಗುವುದು ಸ್ವಲ್ಪ ತಡವಾಗಬಹುದು, ಆದರೆ ದೇವರು ತಡ ಮಾಡುವುದರ ಹಿಂದೆ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತಿರುತ್ತಾನೆ. ಅದಕ್ಕಾಗಿಯೇ ತಾಳ್ಮೆಯಿಂದ ಕಾಯಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.